ಆಹಾ, ಎಷ್ಟು ಖುಷಿ ಆಗಕತ್ತಂದಿ ನನಗ. ಯವ್ವ, ಹಿಂಗ ಖಾಲಿ ಕುಂತ ಯಾ ದಿನ ಆಗಿತ್ತು. ನಮ್ಮ ಅತ್ತಿ ಬಂದಾಳ್ ಬಂದಾಳು ಒಂದ್ ದಿನ ಕುಂತಿದ್ದಿಲ್ಲ ನೋಡಿ ಹಿಂಗ ಖಾಲಿ. ಬರೇ ಕೆಲಸ ಕೆಲಸ ಕೆಲಸ, ಜಗ್ಗು ಕೆಲಸ ಹಚ್ತಿದ್ಲು. ಇವತ್ತು ನೋಡು ಒಂದಿಟ ಆರಾಮ್ ಕುಂತನಿ. ಕಾಲು ಮುರ್ದತಂತೇಳಿ ರೆಸ್ಟ್ ರೆಸ್ಟ್ ತಗೊಳಕತ್ತನಿ. ಆಹಾ, ಎಷ್ಟು ಖುಷಿ ಆಗೈತಂದ್ರ. ಹಾಯಾಗಿ ಕುಳಿತಿರು ನೀನು ರಾಣಿ ಹಾಗೆ, ಜಯ ಮಹಾರಾಣಿ ಹಾಗೆ. ಎದ್ದು ಡ್ಯಾನ್ಸ್ ಮಾಡುವಂಗ ಆಗಕತ್ತತಿ. ಆದ್ರ ಯಾರಾರ ನೋಡಿಬಿಟ್ರ ಮತ್ತೆ ನನ್ನ ಸೀಕ್ರೆಟ್ ಎಲ್ಲ ಬೈಲಾಗ್ಬಿಡ್ತತಿ, ಪಿಲ್ಯಾನೆಲ್ಲ ಉಲ್ಟಾ ಆಗ್ಬಿಡ್ತತಿ. ಅದಕ್ಕೆ ಕುಂತಲ್ಲೇ ಹಾಡು ಹಾಡಕತ್ತನಿ. ನೀವು ಯಾರಿಗೂ ಹೇಳಾಕೋಬೇಡ್ರಿ, ನಾನು ಯಾರಿಗೂ ಹೇಳುದಿಲ್ಲ. ಒಂದ್ ಎರಡ್ ಮೂರ್ ದಿನ ಆಟ ಆಡಸ್ತಾನ ಇವ್ರನ್ನ. ವಾ ಕಾಲ, ಅವ್ವ ಅತ್ಯಾರ, ಕಾಲ್ ಬಾಳ್ ನುಸಕತ್ತತ್ರಿ, ಬಾಳ ಅಂದ್ರ ಬಾಳ್ ನುಸಕತ್ತತ್ರಿ. ಇನ್ನ ಡಾಕ್ಟರ ಬರ್ಲಿಲ್ಲಲ್ರಿ ಅತ್ಯಾರ?
ಬರ್ತಾರ ತಡಿ, ಬರ್ತಾರ. ಕರಿಯಾಕ್ ಹೋಗ್ಯಾರ, ಇನ್ನ ಬರ್ಲಿಲ್ಲ ನೋಡಿ ಇವ್ರು. ಅತ್ತಾಗ ಹೋದ್ರು, ಬರ್ತಾರ ತಡಿ, ನೋಡು ಏನಾಗೈತೆ.
ಅವ್ವ ಕಾಲ, ಯಾವಾಗ ಬರ್ತಾರ್ರಿ ಡಾಕ್ಟರ್ ಅತ್ತಿಯಾರ? ಕಾಲು ಬಾಳ ಅಂದ್ರ ಬಾಳ್ ನುಸಾಕತ್ತತಿ, ಕುಂದ್ರಾಕು ಆಗ್ವಲ್ದು, ಅಷ್ಟು ನುಸಾಕತ್ತತಿ. ಏನಾತ ಏನ ನನ್ನ ಕಾಲಿಗೆ? ಯವ್ವಾ ಕಾಲ ಮುರಿತ ಏನ್ ಮಾಡ್ತ ಯವ್ವಾ ಕಾಲ. ಅವ್ವಾ ಕಾಲ ಬಾಳ ಅಂದ್ರ ಬಾಳ್ ನುಸಾಕತ್ತತಿ ಅವ್ವಾ ಕಾಲ.
ಸರಿ ಸರಿ ರೀ, ಬಂದ್ರು ಬಂದ್ರು ಡಾಕ್ಟರ್ ಬಂದ್ರು. ಇವ ಸರಿ ಬಿ ಡಾಕ್ಟರ್ ಬಂದ್ರು.
ಬಂದ್ಯಾಪ, ಎಷ್ಟೊತ್ತಾತ್ ನಿನ್ ದಾರಿ ಕಾಯಕತ್ತಿ. ಡಾಕ್ಟರ್ನ ಕರ್ಕೊಂಡ್ ಬರ್ತಾನ ಅಂತ ಹೋದಾವ, ಅತ್ತ ಹೋದಿ ನೋಡು. ಎಲ್ಲದಾರ ಕರಿ ಲಗುನ ನೋಡುನು, ಅಳಾಕತ್ತಾಳಿಕಿ, ಕಾಲ್ ನೋಯಾಕತ್ತದ ಕಾಲ್ ನೋಯಾಕತ್ತದ ಅಂತೇಳಿ.
ಯಾರಿಗಮ್ಮ ಕಾಲ್ ಮುರಿದಿದ್ದು? ಏನಾಗೈತಿ?
ಹ್ಮ್, ನನಗ ರೀ ಡಾಕ್ಟ್ರ, ನನಗ ಮುರಿದತ್ರಿ ಕಾಲು.
ಯಾ ಕಾಲ್ ಮುರಿದೈತಮ್ಮ? ಯಾವಾಗ ಮುರಿತಮ್ಮ ಕಾಲು? ಹೆಂಗ್ ಮುರಿತಮ್ಮ ಕಾಲು? ಯಾಕೆ ಮುರಿತಮ್ಮ ಕಾಲು?
ಇದ ಕಾಲರಿ, ಬಲಗಾಲ ಮುರಿತ್ರಿ, ಆಗಳೆ ಮುರಿತ್ರಿ, ಅಲ್ಲಿ ಹಿತ್ತಲ್ದಾಗ ಮುರಿತ್ರಿ ಕಾಲು. ಇದ ಕಾಲ ಮುರಿದತ್ ನೋಡ್ರಿ, ಬಲಗಾಲ ಮುರಿದತಿ.
ಇಲ್ಲಿ ಮುರಿದೈತನಮ್ಮ? ಇಲ್ಲಿ ನೋವಾಗತ್ತತನ?
ಆ ಮುಟ್ಬೇಡ್ರಿ ಮುಟ್ಬೇಡ್ರಿ ಡಾಕ್ಟ್ರ, ಮುಟ್ಟಾಕಬೇಡ್ರಿ. ಕಾಲ್ ಬಾಳ್ ನೋವಾಗೈತಿ, ನೋವು ಬಾಳಾಗೈತಿ, ಮುಟ್ಟಾಕಬೇಡ್ರಿ ಡಾಕ್ಟ್ರ.
ಹಾ, ಇದನ್ನ ಹೇಳಕತ್ತಾಳ ನೋಡ್ರಿ ಕಾಗಳಿಂತ್ರ. ಕಾಲು ಮುಟ್ಟಿರ್ ಸಾಕು, ಮುಟ್ಟಾಕ ಬಿಡ್ರಿ ಮುಟ್ಟಾಕ ಬಿಡ್ರಿ ಅಂತೇಳಿ ಚಿರ್ಯಾಡಕತ್ತಾಳ ಹಂಗ. ಏನಾಗೈತೆ ಏನ, ಹೆಂಗ ಬಿದ್ಲ ಏನ, ಕಾಲ್ ಮುರ್ದತಂತ ಕುಂತಾಳ್ರಿ ಇಟ್ಟಳತಿ.
ಅಯ್ಯೋ ಅತ್ಯಾರ, ನೀವೇನ ಹೇಳ್ತೀರಿ, ಆದ್ರ ಕಾಲು ನೋವಾಗಿದ್ದು ನನಗ್ರಿ, ಅದು ನೋವಾಗಿದ್ದು ನನಗ್ ಗೊತ್ತೈತಿ. ಹ್ಮ್ ಹೋಗ್ರಿ ಒಳಗ ಬಿಸಿನೀರ್ ಕಾಸಕ್ ಹೇಳಿದ್ ನೋಡ್ರಿ ನಿಮ್ಮ ಮಗಳಿಗೆ. ಹ್ಮ್, ಕಾಶಾಳ ಏನ್ ಮಾಡ್ಯಾಳ ತಗೊಂಬರೋಗ್ರಿ, ಇಂಜೆಕ್ಷನ್ ಮಾಡ್ತಾರ ಡಾಕ್ಟರ್.
ಅಯ್ಯೋ ತಡಿಯಮ್ಮ, ನಾ ಇನ್ನೂ ಚೆಕಪ್ ಮಾಡ್ಬೇಕು. ಚೆಕಪ್ ಮಾಡಲಿ ಹಂಗೆಲ್ಲ ಇಂಜೆಕ್ಷನ್ ಮಾಡಕ್ ಆಗುದಿಲ್ಲ. ನೋಡ್ಬೇಕು ನಾನು ಕಾಲು ಏನಾಗೈತೆ, ಏನ ಮುರಿದೈತೋ, ಏನು ಹಂಗ ಹೊಳ್ಳೈತೋ, ಏನಾಗೈತೋ, ಎಲ್ಲಿ ಪೆಟ್ಟು ಹತ್ತೈತೋ ಅಂತ ನೋಡ್ಬೇಕು ನಾನು. ಹಂಗೆ ಸುಮ್ ಸುಮ್ಮನೆ ಯಾವ್ದು ಇಂಜೆಕ್ಷನ್ ಮಾಡಕ್ ಆಗುದಿಲ್ಲ.
ಅಯ್ಯೋ ಡಾಕ್ಟ್ರ, ನೀವು ನೋಡ್ರಿ, ಕಾಲ್ ಚೆಕ್ ಮಾಡ್ರಿ. ಈಗ ನೀವು ಎಲ್ಲ ಚೆಕ್ ಮಾಡಿದ್ಮೇಲೆ ಆದ್ರೂ ಇಂಜೆಕ್ಷನ್ ಮಾಡೇ ಮಾಡ್ತೀರಿಲ್ಲ, ಅವಾಗಾದ್ರೂ ಬಿಸಿನೀರ್ ಬೇಕಾ ಬೇಕಾ ಹೌದಿಲ್ಲ? ಅದಕ್ಕೆ ರೀ ಈಗ ಹೇಳಿರ ಅವಾಗ ಬರ್ತಾವ್ರಿ ಅವು. ಅದಕ್ಕೆ ಹೇಳಾಕತ್ತೇನ್ರಿ ನಮ್ಮ ಅತ್ತಿಯರಿಗೆ. ಅತ್ತಿಯರ ಹೋಗ್ರಿ, ಬಿಸಿನೀರ್ ತಗೊಂಬರೋಗ್ರಿ, ಹೋಗ್ರಿ ಅತ್ತಿಯರ, ಇಲ್ಲೇ ನಿಂತಿರಲ್ಲ, ಬಿಸಿನೀರ್ ಬೇಕ್ರಿ ಇಂಜೆಕ್ಷನ್ ಮಾಡಕ, ತಗೊಂಬರೋಗ್ರಿ.
ಅಯ್ಯಯ್ಯ ತಡಿಲೇ, ಎಲ್ಲ ನೀನೇ ಹೇಳ್ತಿಯಲ್ಲ, ತಡಿ ಡಾಕ್ಟರ್ ನೋಡ್ಲಿ ಏನ್ ಹೇಳ್ತಾರ ಕೇಳುನು, ಆಮೇಲೆ ಲಾಸ್ಟಿಗೆ ಮಾಡ್ತಾರ ಇಂಜೆಕ್ಷನ್, ತಡಿ.
ಅಯ್ಯೋ ಅತ್ಯಾರ, ಲಾಸ್ಟಿಗೆ ಮಾಡ್ತಾರ ಫಸ್ಟಿಗೆ ಮಾಡ್ತಾರ, ಒಟ್ಟು ಮಾಡ್ತಾರಿಲ್ರಿ ಇಂಜೆಕ್ಷನ್, ಒಟ್ಟು ಬಿಸಿನೀರ್ ಬೇಕಿಲ್ರಿ, ಅದಕ್ಕೆ ಹೇಳಾಕತ್ತಾನಿ. ಹೋಗ್ರಿ ತಗೊಂಬರೋಗ್ರಿ ಲಗುನ, ಹೋಗ್ರಿ ಅತ್ಯಾರ, ಒಳಗ್ ಹೋಗ್ರಿ.
ಅಯ್ಯಯ್ಯ ಎಲ್ಲ ತಾನೇ ಹೇಳ್ತಾವ ನೋಡು. ಆ ತಡಿ ಹೊಕ್ಕನಿ ತಗೊಂಬರ್ತಾನಿ.
ಹ್ಞೂ ಡಾಕ್ಟ್ರ, ಭಾಳ ನೋವಾಗೈತ್ರಿ ಡಾಕ್ಟ್ರ. ಏನಾತ ಏನ, ಕಾಲ್ ಮುರಿತನ ನೋಡ್ರಿ ಡಾಕ್ಟ್ರ.
ಹಾ ಹಾ ನೋಡ್ತೇನೆ ತಡಿಯಮ್ಮ, ನೋಡ್ತೇನೆ. ಅದಕ್ಕೆ ಬಂದೇನೆ ನಾನು. ನೀವು ಅಳದ್ ನಿಲ್ಸಿ ಮೊದ್ಲು, ಕಣ್ಣೀರು ಒರ್ಸ್ಕೊರಮ್ಮ ನೀವು. ಹಂಗೆಲ್ಲ ಹೆಣ್ಮಕ್ಳು ಕಣ್ಣೀರು ಹಾಕಕ್ ಹೋಗ್ಬಾರ್ದು, ಅದನ್ನ ನೋಡಕ್ ಆಗುದಿಲ್ಲ ನನಗೆ. ನೀವು ಕಣ್ಣೀರು ಒರ್ಸ್ಕೊರ್ ಫಸ್ಟ್, ನೋಡ್ತೇನಮ್ಮ ನಾನು. ನೋಡಿ ಎಲ್ಲ ನಿನ್ನ ಕಾಲು ಸುದ್ದು ನಾ ಮಾಡ್ತೇನೆ, don't worry. ನಾನು ಅದನ್ನ ಹೇಳಕತ್ತೇನೆ ನೋಡ್ರಿ ಡಾಕ್ಟರ್ ಆಕಿಗೆ, ಒಂದು ಬಿದ್ದಾಗಿಂತ್ರನು ಕಣ್ಣೀರು ಸುರ್ಸಾಕತ್ ಬಿಟ್ಟಾಳ್ರಿ ಹಂಗ ಅಳುದ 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 ಅಳುದ. ಅದೇ ಅಟ ಪೆಟ್ಟ ಹತ್ತೈತೆ ಏನ, ಅಳುದ್ ನಿಂದ್ರಸಂದ್ರ ನಿಂದ್ರಸ್ವಾಳ್ ನೋಡ್ರಿ ಆಕಿ. ನೀವಾರ ಹೇಳ್ರಿ ಆಕಿ.
ಹ್ಞೂ, ನೀವೇನು ಬಾಯ್ಲೆ ಹೇಳ್ತೀರಿ, ಬಿದ್ದಾಕಿ ನಾನು, ಪೆಟ್ಟತ್ತಿದ್ದು ನನಗೆ ನನಗೆ ಗೊತ್ತೈತಿ ನೋವು ಎಷ್ಟೈತೆ ಎಷ್ಟೈತೆ ಅಂತೇಳಿ. ಬಾಯ್ಲೆ ಹೇಳಿರ ಹ್ಞೂ ನಿಂದ್ರಿಸ್ಬಿಡ್ಬೇಕನ ನಾ ಅಳುದು? ತಾನ ಬರಾಕತ್ತವು ಕಣ್ಣೀರು, ಅಷ್ಟು ನೋವು ಆಗೈತಿ ನನಗೆ.
ಅಯ್ಯೋ, ನನಗೆ ಅರ್ಥ ಆಕೇತಮ್ಮ, I understand. But ಹೆಣ್ಮಕ್ಳು ಅಳುದನ್ನ ನೋಡಕ್ ಆಗುದಿಲ್ಲಮ್ಮ ನನಗೆ. ನನಗೆ ಹೆಣ್ಮಕ್ಳಿಲ್ಲ, ಹಂಗಾಗಿ ಹೆಣ್ಮಕ್ಳ ಮೇಲೆ ಭಾಳ ಪ್ರೀತಿಯಮ್ಮ ನನಗೆ. ಹ್ಞೂ, ಅದಕ್ಕೆ ಹೇಳಾಕತ್ತೀನಿ, ಅಳಾಕೋಬೇಡಮ್ಮ, ಕಣ್ಣೀರು ಒರ್ಸ್ಕೊ ನೀ ಮೊದ್ಲು. ನಾ ನೋಡ್ತೀನಿ, ನಾ ಎಲ್ಲ ಸರಿ ಮಾಡ್ತೀನಿ. ನೋಡ್ಲಿ, ಡಾಕ್ಟರ್ ಪಾಪ ಅಷ್ಟು ಪ್ರೀತಿಯಿಂದ ಹೇಳಾಕತ್ತಾರು, ಅಳುದ್ ನಿಂದ್ರಸ್ನಿ ಮೊದ್ಲು.
ಅಯ್ಯಯ್ಯ, ಅಳುದ್ ನಿಂದ್ರಸ ಅಳುದ್ ನಿಂದ್ರಸ ಅಂದ್ರೆ ಹ್ಞೂ ನಿಂದಿರ್ತಾನಿ. ನೀವು ಮೊದ್ಲು ಹೋಗಿ ಅಂಗಿ ಹಾಕೊಂಡ್ ಬರ್ಬರ್ರಿ. ಏನದು ಹರಿದಿದ್ದು ಬನಿಯನ್ ಹಾಕೊಂಡು ಒಂದು ಟವಲ್ ಸುತ್ಕೊಂಡು ನಿಂತು ಬಿಟ್ಟಿರಲ್ಲ, ನಿಮಗರ ನಿಂದ್ರಾಕ ಹೆಂಗ ಮರ್ಯಾದೆ ಬರ್ತಿದ್ದಿತ್ತು? ಹೋಗ್ಬರ್ರಿ, ಒಳಗೆ ಹೋಗ್ಬರ್ರಿ, ಅಂಗಿ ಹಾಕೊಂಡ್ ಬರ್ಬರ್ರಿ, ಚಲೋದು. ನಾ ಎಲ್ಲ ತೋರಿಸ್ಕೊತಾನೆ ಡಾಕ್ಟರ್ ಕಡೆ, ಅವರೆಲ್ಲ ನೋಡ್ತಾರೆ ನನ್ನ ಕಾಲಿಗೆ ಏನಾಗೈತಿ ಏನಿಲ್ಲ ಅನ್ನೋದು. ನೀವೇನ್ ನಿಂದ್ರಬೇಕಾಗಿಲ್ಲ, ಹೋಗ್ಬರ್ರಿ, ಒಳಗೆ ಹೋಗಿ ಅಂಗಿ ಹಾಕೊಂಬರೋಗ್ರಿ.
ಅಲ್ಲಿ ಮತ್ತೆ ಆಗಲೇ ಡಾಕ್ಟರ್ ಕರಿಕಿಂತ ಕರಿಯಾಕ ಹೋಗು ಮುಂದ ಅಂಗಿ ಹಾಕೊಂಡು ಹೊಕ್ಕಂದ್ಲೆ ಬನೇನ್ ಹರ್ದತಂದ್ರ ನಿಮ್ಮನ್ ಯಾರು ನೋಡೇನ್ ಹೆಣ್ ಕೊಡ್ಬೇಕಾಗಿಲ್ಲ, ಹಂಗ ಹೋಗ್ಬರ ಅಂತೇಳಿ ಬಾಯಿ ಬಂದಂಗ ಮಾತಾಡಿದಿ. ಮತ್ತೆ ಈಗ ಹಂಗ ಅನ್ನಕತ್ತಿಯಲ್ಲ, ಇರ್ಲಲ್ ನಡಿತೈತಿ. ಈಗೇನ್ ಡಾಕ್ಟರ್ ಬಂದ ಬಿಟ್ಟಾರಲ್ಲ, ಏನಾಗುದಿಲ್ಲ, ಅವ್ರೇನ್ ನೋಡೇ ಬಿಟ್ಟಾರ ಈಗ, ನಾ ಹಿಂಗ ನಿಂದಿರ್ತಾನಳ.
ಯವ್ವಾ ಕರ್ಮ, ಹರದಿದ್ದು ಬನೀನ್ ಹಾಕೊಂಡು ಟವಲ್ ಸುತ್ಕೊಂಡು ಹೆಂಗ್ ನಿಂತಾರ ನೋಡು, ಆ ಗೋಳ್ ಗುಮಟೇಶ್ವರ ನಿಂತಂಗಾಗೈತಿ. ಎಲ್ಲ ನಿಮಗೆ ಏನಾರ ಒಂದೀಟು ಏಟ್ರ ಓಟು ಅಲ್ಲ, ಮನಿಗೆ ಮಂದಿ ಅದು ಬರ್ತಿರ್ತಾರ, ಹಿಂಗ ನಿಂತ್ರ ಯಾರು ಏನ್ ಅನ್ಕೋದಿಲ್ಲ ಅನ್ನೋದೈತೆ ನಿಮಗ? ನೋಡ್ರಿ ಡಾಕ್ಟ್ರ, ನೋಡ್ರಿ, ನನ್ನ ಕಾಲು ಮುರಿಯಾಕ ಇವ್ರ ಕಾರಣ ಹಿಂಗ ಮಾಡ್ತಾರ್ರಿ. ನಾ ಹೇಳಿದ್ ಒಂದ್ ಮಾತು ಕೇಳುದಿಲ್ರಿ ಇವ್ರು, ಬರೇ ಎಲ್ಲದಕ್ಕೂ ಎದುರು ಒದಸ್ತಾರ್ರಿ, ಒಂದ್ ಮಾತು ಕೇಳುದಿಲ್ಲ ನಂದು. ಹಿಂತೇನು ಮರ್ಯಾದೆ ಇಲ್ರಿ ನನಗೆ ಈ ಮನ್ಯಾಗ. ಮತ್ತ ಹಂಗಾಗಿ ನನಗೆ ಹಿಂಗ ಆಗ್ಬಿಡ್ತತ್ರಿ, ಏನಾರ ಒಂದ್ ಆಗ್ಬಿಡ್ತತ್ರಿ ನನಗೆ. ನನ್ನ ಮಾತು ಕೇಳಿರ ನಾ ಇವ್ರು ಕೆಟ್ಟದ್ ಹೇಳ್ತೇನೆ, ಚಲೋದ ಹೇಳ್ತೇನಿಲ್ರಿ? ನೀವ ನೋಡ್ರಿ, ಬನ್ನೇನ್ ನೋಡ್ರಿ, ಅದನ್ನ ತೂತ್ ಎಟ್ಟು ಬಿದ್ದಾವ ಅದಕ್ಕೆ. ಆ ಇಡೀ ನಮ್ಮೂರೆಲ್ಲ ಕಾಣ್ತತಿ ಆ ತೂತ್ನ್ಯಾಗ, ಅಟ್ಟ ದೊಡ್ಡ ತೂತ್ ಬಿದ್ದಾವು. ಬ್ಯಾರೇದ್ ಹಾಕೋಗಂದ್ರ ಇಟ್ಟು ಮಾತಾಡ್ತಾರ್ರಿ. ನಾ ಏನ್ ಕೆಟ್ಟದ್ ಹೇಳತ್ತೇನ್ರಿ ಅವ್ರಿಗೆ? ಚಲೋದ ಹೇಳತ್ತೇನಿಲ್ರಿ? ಹೇಳ್ರಿ ಡಾಕ್ಟರ್, ನೀವ ಹೇಳ್ರಿ ಅವ್ರಿಗೆ.
ಅಲ್ಲಮ್ಮ, ಆ ಬನೇನು ಚಡ್ಡಿ ಟವಲು ಕತಿ ಕೇಳಾಕ್ ಬಂದನೆ ನಾನು, ಅದೆಲ್ಲ ಬಿಡ್ರಮ್ಮ. ಕಾಲ್ ನೋಡ್ತೇನೆ ಮೊದ್ಲು ನಾನು ಏನಾಗೈತೆ ಅಂತೇಳಿ. ನಾ ಒಂದಿನ ಹೇಳಾಕತ್ರ ನೀವು ಒಂದಿನ ಹೇಳ್ತೀರಿ, ಹೋಗ್ಲಿ ಬಿಡ್ರಮ್ಮ ಅದು.
ಅಯ್ಯೋ ಡಾಕ್ಟ್ರೆ, ನಾ ಹೇಳುದು ನಿಮಗೆ ಅರ್ಥ ಆಗ್ವಲ್ದು. ನೋಡ್ರಿ ಅಲ್ಲಿ ಅವ್ರು ಹೆಂಗ್ ನಿಂತಾರ, ನನಗೆ ನೋಡಾಕ ಆಗ್ವಲ್ದು. ನನಗೆ ಅರ್ಧ ಅದಕ್ಕೆ ಸಂಕಟಕತ್ರಿ ಡಾಕ್ಟ್ರ, ಇವ್ರೆಲ್ಲಾರು ಹಿಂಗೆ ಮಾಡೋದಕ್ಕೆ. ಅಲ್ರಿ ಡಾಕ್ಟ್ರ, ನೀವ ಹೇಳ್ರಿ, ಮಾನಸಿಕವಾಗಿ ಚಲೋ ಇದ್ರ ಮನುಷ್ಯಾಗ ಯಾರ ರೋಗನು ಬರುದಿಲ್ಲಂತ್ರಿ. ಮತ್ತೆ ಇವ್ರು ಹಿಂಗೆ ಮಾಡ್ತಾರು, ಅದಕ್ಕೆ ನನಗೆ ಮಾನಸಿಕ ಒತ್ತಡ ಜಾಸ್ತಿ ಆಗ್ಬಿಡ್ತತಿ, ಮತ್ತೆ ನನಗೆಲ್ಲ ಕಾಲು ಜಾಸ್ತಿ ಆಗ್ಬಿಡ್ತತ್ರಿ. ಅವಾಗ ನೀವು ಏನ್ ಮಾಡ್ತೀರಿ? ಅದಕ್ಕೆ ಹೇಳಾಕತ್ತೇನ್ರಿ, ಅವ್ರಿಗೊಂದು ಮಾತು ಹೇಳ್ಬಿಡ್ರಿ ನೀವು, ಆಮೇಲೆ ನೋಡಂತ್ರೆ ಕಾಲು ನೋವು. ನಾ ಹೇಳುದು ಕರೆ ಐತಿಲ್ರಿ? ಮಾನಸಿಕವಾಗಿ ಚಲೋ ಇರ್ಬೇಕಿಲ್ರಿ ಮನುಷ್ಯ, ಅಂದ್ರ ರೋಗ ರುಜಿನ ಏನು ಬರುದಿಲ್ರಿ, ಬರುದಿಲ್ರಿ. ಹ್ಮ್ ಅರ್ಧ ಮಾನಸಿಕವಾಗಿ ಚಲೋ ಇದ್ರನ ರೋಗ ಎಲ್ಲ ಹೊಕ್ಕಾವಿಲ್ರಿ. ನಾ ಹೇಳುದು ಕರೆ ಐತಿಲ್ರಿ? ನೀವ ಹೇಳ್ಬಿಡ್ರಿ ಡಾಕ್ಟ್ರ, ಡಾಕ್ಟರ್ ಆಗಿ ನೀವ ಹೇಳ್ಬಿಡ್ರಿ.
ಹಾ ಹಾ ಹಾ, ಹೌದಮ್ಮ ಹೌದು, ನೀ ಹೇಳುದು point, there is a point. ತಡಿಯಮ್ಮ, ನಾ ಹೇಳ್ತೇನೆ ಅವ್ರಿಗೆ. ಅಯ್ಯೋ ಹೋಗ್ರಿ ಹೋಗ್ರಿ, ಬ್ಯಾರೆ ಯಾರು ಬಿ ಹಾಕೊಂಬರೋಗ. ಪಾಪ ಅವ್ರಿಗೇನು ನೋಡಕ್ ಆಗೋಲ್ರಿ. ಅವರು ಪೇಷಂಟಿಗೆ ಅವ್ರನ್ನ ಎಷ್ಟು ಚಲೋತಾಗೆ ಹ್ಮ್, ಸಂತೋಷವಾಗಿ ಇಟ್ಕೋತೀವಿ ನಾವು, ಅಷ್ಟು ಲಘುನ ಕ್ಯೂರ್ ಆಕತ್ರಿ ಅವ್ರಿಗೆ, ಗುಣ ಆಕತಿ ಕಾಲು ನೋವು. ಅದಕ್ಕೆ ರೀ ನಾ ಹೇಳಾಕತ್ತಿದ್ದು, ಹೋಗ್ರಿ ಅಂಗಿ ಹಾಕೊಂಬರೋಗ್ರಿ ನೀವು. ಅಲ್ರಿ ಡಾಕ್ಟ್ರ, ನೀವು ಅದನ್ನ ಹೇಳ್ತಿರಲ್ಲ, ಆಕಿ ಕಾಲು ನೋವಿಗೂ ನನ್ನ ಅಂಗಿಗೂ ಏನು ಸಂಬಂಧ ಅಂತ ನಾನು ಇಷ್ಟೋತನ ಇಲ್ಲದ್ದೇನ್ರಿ, ಊರೆಲ್ಲ ಅಡ್ಡಾಡಿ ಬಂದನಂತ ಈಗ ಮನಿಗೆ ಮಂದಿ ಬರ್ತಾರೋ, ಅವ್ರು ನೋಡ್ತಾರೋ, ಇವ್ರು ನೋಡ್ತಾರೋ, ಏನಾಗುಲ್ ಬಿಡ್ರಿ, ಹಿಂಗ ಆರಾಮದ ನಾನು. ನೀವು ಕಾಲು ನೋವು ನೋಡ್ರಿ ಆಕಿದ. ಅದಕ್ಕೆ ಇದಕ್ಕೆ ಏನು ಸಂಬಂಧ ಇಲ್ರಿ, ಕಾಲು ನೋವು ಬ್ಯಾರೆ, ನನ್ನ ಅಂಗೆ ಬ್ಯಾರೆ, ಎದಕ್ಕೆ ಎದಕ್ಕೆ ಸಂಬಂಧ ರೀ? ನೀವು ನೋಡ್ರಿ ಕಾಲು ನೋವು ನೋಡ್ರಿ ನೀವು ಸುಮ್ಮನೆ.
ಅಯ್ಯೋ ಐತ್ರಿ, ಸಂಬಂಧ ಐತಿ. ಒಂದಕ್ಕೊಂದು ಸಂಬಂಧ ಇದ್ದೇ ಇರ್ತಾವು. ಮನಿ ಅಂದ ಮೇಲೆ ಎಲ್ಲಾ ಸಂಬಂಧ ಇರ್ತಾವು ಒಂದಕ್ಕೊಂದು. ಈ ಪ್ರಪಂಚನ ಒಂದಕ್ಕೊಂದು ಸಂಬಂಧದ ಮ್ಯಾಲ ನಿಂತತಂದ್ರ ಮತ್ತ ನನ್ನ ಕಾಲು ನೋವಿಗೂ ನಿಮ್ಮ ಅಂಗಿಗೂ ಸಂಬಂಧ ಇರುದಿಲ್ಲನ? ಸಂಬಂಧ ಐತಿ. ಹೇಳ್ರಿ ಡಾಕ್ಟರ, ಸಂಬಂಧ ಐತೆ ಅಂತ ಹೇಳಿ.
ಅದ್ ಹೆಂಗ್ ಸಂಬಂಧ ಐತ್ಲಿ? ನಿನ್ನ ಕಾಲು ನೋವು ಬೇರೆ, ನನ್ನ ಅಂಗಿ ಬೇರೆ, ಅದ್ ಹೆಂಗ್ ಸಂಬಂಧ? ಒಂದಕ್ಕೊಂದು ಸಂಬಂಧ ಅಂತ ಏನು ಸಂಬಂಧ ಇಲ್ಲ, ಸಾಟಿನೂ ಇಲ್ಲ, ಏನಿಲ್ಲ ಡಾಕ್ಟ್ರೆ, ಏನಾಗುದಿಲ್ಲ ಅಂತ ಹೇಳ್ರಿ ಈಕಿಗೆ. ಏನು ಹರ್ದಿದ್ದು ಬನ್ನೇನು ಹಾಕೊಂಡ್ರಿ ಏನಾತು? ಏನು ಮನುಷ್ಯ ಹರ್ದಿದ್ದ ಅರ್ಬಿ ಹಾಕೊಳಕ ಹೋಗ್ಬಾರ್ದನ? ಅಷ್ಟಕ್ಕೂ ಮನುಷ್ಯ ನಳಿದು ಅರ್ಬಿ ಮ್ಯಾಲಲ್ಲ, ಗುಣ ಗುಣದ ಮ್ಯಾಲ ಅಳಿಬೇಕು. ಅರಿಬೆಲ್ಲ ನೋಡಾಕಟ್ಟ ಇವು, ಗುಣ ಗುಣ ಇಂಪಾರ್ಟೆಂಟ್, ಹೌದಿಲ್ರಿ ಡಾಕ್ಟ್ರ? ಅದನ್ನ ಹೇಳ್ರಿ ಈಕಿಗೆ.
ಹ್ಞೂ ನೋಡ್ರಿ ಡಾಕ್ಟ್ರ ನೋಡ್ರಿ, ನಾವೊಂದು ಏನಾರ ಹೇಳಿರ ಹಿಂಗೊಂದು ಏನಾರ ಹೇಳ್ತಾರ. ನನಗೆ ಈ ಮನ್ಯಾಗ ಬೆಲೆನ ಇಲ್ರಿ ಡಾಕ್ಟ್ರ. ಬ್ಯಾಡ್ ಬಿಡ್ರಿ, ನನ್ನ ಕಾಲು ನೋಡುದ ಬ್ಯಾಡ್ ನೀವು. ನಾ ಹಿಂಗ ನೋವು ಮಾಡ್ಕೊಂಡು ಹಿಂಗ ಅಳ್ಕೋ ಅಂತ ಕುಂತ ಬಿಡ್ತೇನಂತ. ನಾನಾರ ಚಲೋ ಆಗಿ ಯಾರಿಗೆ ಏನು ಮಾಡ್ಬೇಕಾಗೈತಿ? ನನಗೆ ಈ ಮನ್ಯಾಗ ಬೆಲೆನ ಇಲ್ಲ ಅಂದ ಮ್ಯಾಲ ನಾ ಎದಕ್ಕೆ ತೋರಿಸ್ಕೋಬೇಕಾಗೈತಿ? ಬ್ಯಾಡ್ ಬಿಡ್ರಿ ಡಾಕ್ಟ್ರ, ನೀವು ನೋಡಾಕ ಬಿಡ್ರಿ ನನ್ನ ಕಾಲು, ಹೋಗ್ಬಿಡ್ರಿ ನೀವು. ನೀವ ಹೇಳ್ರಿ ಡಾಕ್ಟ್ರ, ನಂದೇನ್ ತಪ್ಪೈತಿ? ಅಲ್ಲ, ಅವರು ಹಂಗ ನಿಂತ್ರ ಮನಿಗೆ ಯಾರಾರ ಬಂದ್ರ ಏನ್ ಅನ್ಕೋತಾರು? ಹಾಕೊಳಕ ಅರಿಬಿಲ್ಲ ನೀವು ಏನೇ ಇವ ಹಿಂಗ್ಯಾಕ್ ನಿಂತನ್ ಜಯವನ ಗಂಡ ಅನ್ನೋದಿಲ್ಲನ್ರಿ? ಆ ಜಯಕ್ಕನ ಗಂಡ ಅಂದ್ರ ಒಂದ್ ಬೆಲೆ ಐತ್ರಿ, ಬೆಲೆ ಐತಿ ಊರಾಗ. ಇವ್ರ ಹಿಂಗ ಮರ್ಯಾದೆ ತೆಗ್ಯಾಕತ್ರ ನನ್ನ ಮರ್ಯಾದೆ ಏನ್ ಆಗ್ಬೇಕ್ರಿ ಡಾಕ್ಟರ್? ಹೇಳ್ರಿ, ನೀವ ಹೇಳ್ರಿ. ನಾ ಯಾರಿಗ್ ಚಲೋ ಆಗ್ಲಂತ ಹೇಳಿದ್ನಿರಿ, ಈಗ ಹೋಗಿ ಒಂದ್ ಅಂಗಿ ಹಾಕೊಂಬಂದ್ರಿ ಏನ್ ಆಕತ್ರಿ ಅವ್ರಿಗೆ? ಕೇಳ್ರಿ, ನೀವ ಕೇಳ್ಬಿಡ್ರಿ ಡಾಕ್ಟರ್.
ಅಯ್ಯೋ ಅಮ್ಮ, ನೀವು ಅಳಾಕ್ ಹೋಗ್ಬೇಡ್ರಿ, ನಂಗೆ ಅಳುದು ನೋಡಕ್ ಆಗುದಿಲ್ಲ, ಅಳಾಕ್ ಹೋಗ್ಬೇಡ್ರಿ ನೀವು, ಸುಮ್ಮನೆ ಆಗ್ರಿ.
ಹ್ಞೂ ಮತ್ತೆ ಹೇಳ್ರಿ ಡಾಕ್ಟರ್, ಹೇಳ್ರಿ ಅವ್ರಿಗೆ, ಅಂಗಿ ಹಾಕೊಂಬರೋಗನ್ರಿ ಅವ್ರಿಗೆ.
ಹೋಗು ಮರ, ಎಲ್ಲಿ ಬಂದು ಸಿಕ್ಕೊಂಡ್ ನಾನು? ಅಲ್ಲ, ಇವ್ರ ಮನಿಗೆ ನಾನು ಪೇಷಂಟ್ ನೋಡಕ್ ಬಂದನು, ಕಾಲು ನೋಡಕ್ ಬಂದನು, ಏನ್ ಇವ್ರ ಅಂಗಿ ಹಾಕೋದು ಜಗಳ ಬಿಡ್ಸಾಕ್ ಬಂದನು ಗೊತ್ತಾಗೋಲ್ದಲ್ಲ. ಇಬ್ರು ಗಂಡ ಹೆಂಡತಿ ಏನ್ ತಲೆ ತಿನ್ನಕತ್ರು ಮರ ಇವ್ರು. ನಾನಿರುದು ಡಾಕ್ಟರ್, ಇವ್ರೇನ ಫ್ಯಾಮಿಲಿ ಲಾಯರ್ ಮಾಡ್ಕೊಂಡ್ರಲ್ಲ ನನ್ನ. ಅಂಗಿ ಹಾಕೊಂಬರೋಗಂತ ಅವ್ರು, ಒಲ್ಲೆ ಅಂತ ಇವ. ಒಗ್ಗು ಮರ, ಏನ್ ತಲೆ ತಿಂತಾರ ಇವ್ರು. ನೋಡಿ ಅಮ್ಮ ನೋಡಿ, ನೀವು ಅಳಬ್ಯಾಡ್ರಿ. ನಿಮ್ಮ ಕಣ್ಣಾಗ ನೀರು ಬಂದ್ರೆ ನನಗೆ ನೋಡಕ್ ಆಗುದಿಲ್ಲಮ್ಮ. ನನಗೆ ಮೊದಲೇ ಹೆಣ್ಮಕ್ಳು ಇಲ್ಲ, ಹೆಣ್ಮಕ್ಳು ಅಳುದನ್ನ, ಹೆಣ್ಮಕ್ಳು ಕಷ್ಟಪಡೋದನ್ನ ನನಗೆ ನೋಡಕ್ ಆಗುದಿಲ್ಲಮ್ಮ. ನೀವು ಅಳಾಕೋಬೇಡ್ರಿ, ನೀವು ಕಣ್ಣೀರು ಒರ್ಸ್ಕೊರಿ ಮೊದ್ಲು. ಈಗೇನು ನಿಮ್ಮ ಗಂಡ ಹೋಗಿ ಅಂಗಿ ಹಾಕೊಂಬರ್ಬೇಕು, ಹಂಗೆ ನಾ ಹೇಳ್ತೀನಿ, ನೀವು ಕಣ್ಣೀರು ಒರ್ಸ್ಕೊರಿ ಮೊದ್ಲು.
ಹ್ಞೂ ರೀ ಡಾಕ್ಟ್ರ, ಹ್ಞೂ ರೀ, ನಿಮ್ಮ ಮಾತಿಗೆ ಬೆಲೆ ಕೊಟ್ಟು ನಾ ಅಳುದಿಲ್ರಿ. ಮತ್ತೆ ಹೇಳ್ರಿ ಅವ್ರಿಗೆ, ಅಂಗಿ ಹಾಕೊಂಬರೋಗನ್ರಿ ಅವ್ರಿಗೆ.
ಹೋಗ್ರಿ, ಅಂಗಿ ಹಾಕೊಂಬರೋಗ್ರಿ ನೀವು. ಈಗೇನು ನಿಮ್ಮ ಹೆಂಡತಿ ಕಾಲು ನೋವು ನೋಡಿ ನಾನು ಗುಳ್ಗಿ ಪಳಗಿ ಕೊಡ್ಬೇಕು ಏನು ಬ್ಯಾಡು? ಕೊಡ್ಬೇಕಂದ್ರಿ ನೀವು ಹೋಗಿ ಅಂಗಿ ಹಾಕೊಂಬರೋಗ್ರಿ, ಇಲ್ಲ ಅಂದ್ರೆ ನಾ ಹೋಗ್ಬಿಡ್ತೇನೆ ರೀ. ನೀವು ಎಲ್ಲಾರ ಕರ್ಕೊಂಡು ಹೋಗ್ರಿ ಮುಂದಿನ ಊರಿಗೆ ಇವ್ರನ್ನ. ನನಗಂತೂ ಆಗುದಿಲ್ಲ ಮತ್ತೆ ಈಗ ನೋಡಾಕ. ನೀವು ಅಂಗಿ ಹಾಕೊಂಬಂದ್ರ ನೋಡ್ತೇನೆ, ಇಲ್ಲಂದ್ರೆ ಇಲ್ಲ. ಹೆಂಗೆ ಮಾಡ್ತೀರಿ ಡಿಸೈಡ್ ಮಾಡ್ರಿ ನೀವು, ಯಾರಾಗ ಒಂದು. ಅಲ್ರಿ ಡಾಕ್ಟ್ರ, ನೀವು ಕಾಲು ನೋವು ನೋಡೋದಕ್ಕೂ ನನ್ನ ಅಂಗಿಗೂ ಏನು ಸಂಬಂಧ ಐತ್ರಿ? ಆಕೆ ಹಂಗಾರಿ ಈಗ ನನ್ನ ಹೆಂಡತಿ ಎಲ್ಲಿಂದ್ರ ಎಲ್ಲಿಗಾರ ಲಿಂಕ್ ಮಾಡಿ ಬರೀ ಕೆಲಸಕ್ಕೆ ಬಾರದು ಮಾತಾ ಮಾತಾಡ್ತಾಳ್ರಿ. ಆಕಿ ಬಗ್ಗೆ ನೀವು ತಲೆ ಕೆಡಿಸ್ಕೋಬೇಡ್ರಿ, ನೀವು ಕಾಲು ನೋಡ್ರಿ.
ಅಯ್ಯೋ, ನನಗೆ ಆಗುದಿಲ್ರಿ, ನಾ ನೋಡುದಿಲ್ರಿ. ನೀವು ಅಂಗಿ ಹಾಕೊಂಬಂದ್ರ ನೋಡ್ತೇನೆ, ಇಲ್ಲ ಅಂದ್ರೆ ನೋಡುದಿಲ್ಲ. ಅತ್ತಾಗ ಬೇರೆ ಊರಿಗೆ ಕರ್ಕೊಂಡು ಹೋಗ್ರಿ, ನನಗೆ ಬೇರೆ ಪೇಷಂಟ್ಗಳು ಅದಾವ್ರಿ ಮತ್ತಲ್ಲಿ ದವಾಖಾನ್ಯಾಗ ಭಾಳ ಅದವು. ನೀವೇನ ಪಾಪ ಕಾಲ್ ಮುರಿದತಿ ಇಲ್ಲಿ ಮಟ್ಟ ಬರಕ ಆಗುದಿಲ್ಲ ಅಂದಿದ್ದಕ್ಕೆ ನಾ ಎದ್ದು ಬನ್ನಿರಿ. ಮತ್ತು ನೀವು ನೋಡ್ರಿ ಹಿಂಗೆ ಮಾಡಕತ್ತೀರಿ. ಆತ್ ತಗೋರಿ, ಹೊಕ್ಕ ನಾನು ಬೇರೆ ಊರಿಗೆ ಕರ್ಕೊಂಡು ಹೋಗ್ರಿ. ಅಲ್ಲ, ಇವ್ರಿಬ್ರು ಏನ್ ತಲೆ ತಿನ್ನಾಕತ್ತಿದ್ದಾರು? ಆಕಿ ಕಾಲ್ ನೋವಿಗೂ ನನ್ನ ಅಂಗಿಗೂ ಎಲ್ಲಿಂದ ಎಲ್ಲಿದ್ ಲಿಂಕ್ ಅಂತ ನಾನು. ಈ ಡಾಕ್ಟ್ರು ಆಕಿ ಮಾತ ಕೇಳಾಕತ್ತಾರ ನೋಡು. ಇವ್ರು ನೋಡಿರಿ, ಮತ್ತೆ ನಾ ಅಂಗಿ ಹಾಕೊಂಬರ್ಲಿ ನೋಡುದಿಲ್ಲ ಅನ್ನಕತ್ತಾರ. ಇನ್ನು ಆಕಿ ಕಾಲ್ ಮುರ್ದತಂತ ಮೊದ್ಲು ಅಳಾಕತ್ತಾಳು, ಮೊದ್ಲು ಬೊಂಬಾಟ್ಗಿತ್ತಿಕಿ. ಇನ್ನು ಬ್ಯಾರೆ ಊರಿಗೆ ಹೆಂಗೆ ಕರ್ಕೊಂಡು ಹೋಗುದಪ್ಪ ಆಕಿನ? ಮತ್ತೆ ಗಾಡಿ ಮಾಡಿ ಕರ್ಕೊಂಡು ಹೋಗು, ಆದಾತ ಇದಾತ ಅಂತ ಗದ್ಲ ಹಿಡಿಸ್ತಾರ. ಅಂಗಿನ ಹಾಕೊಂಬರ್ತಾನ ತಡಿ. ಆ ತಗೋರಿ ಡಾಕ್ಟರ್, ನಾ ಅಂಗಿ ಹಾಕೊಂಬರ್ತಾನಂತ ನೋಡ್ರಿ ನೀವು ಕಾಲ್ ನೋವು.
ಹ್ಮ್ ಹೋದ್ರ ಒಳಗ? ಏನ್ ಇಲ್ಲೇ ನಿಂತಾರ? ಹಾ ಹಾ ಹೋದ್ರ ಹೋದ್ರ.
ಯಾರಾರ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡಾತಿದ್ರೆ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ರಿ.